ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕೆ ಅಂತಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಬಗ್ಗೆ ತುಂಬ ಮುಖ್ಯವಾದ ವಿಷಯವನ್ನು ಶೇರ್ ಮಾಡ್ತಾ ಇದ್ದೀವಿ. ಇವತ್ತು ನೀವು ನೋಡ್ತಾ ಇರೋ ವಿಡಿಯೋದಲ್ಲಿ ಬೆಂಗಳೂರಿಂದ 170 ಕಿಲೋಮೀಟರ್ ದೂರ ಇರೋ ಹಾಗೆ ಅನಂತಪುರದಿಂದ 90 ಕಿಲೋಮೀಟರ್ ದೂರ ಇರೋ ಕದಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನದ ಬಗ್ಗೆ ನೋಡ್ತಾ ಇದ್ದೀವಿ. ಈ ದೇವಸ್ಥಾನನ 11ನೇ ಶತಮಾನದಲ್ಲಿ ಶ್ರೀಕೃಷ್ಣ ದೇವರಾಯರು ಕಟ್ಟಿರೋದು. ಇಲ್ಲಿ ನರಸಿಂಹಸ್ವಾಮಿಯು ಉಗ್ರ ರೂಪದಿಂದ ಶಾಂತವಾಗಿ ಲಕ್ಷ್ಮೀ ಸಮೇತ ಲಕ್ಷ್ಮೀ ನರಸಿಂಹನಾಗಿ ನೆಲೆಸಿದ್ದಾರೆ. ನರಸಿಂಹರು ಉಗ್ರ ರೂಪದಲ್ಲಿ ಪ್ರಹ್ಲಾದನ ತಂದೆ ಹಿರಣ್ಯಕಶ್ಯಪನನ್ನು ಸಂಹರಿಸಿದ ನಂತರ ಸ್ವಾಮಿಯು ಕೋಪದಿಂದ ಭೂಮಿಯಲ್ಲೇ ಉಗ್ರ ಸ್ವರೂಪದಲ್ಲಿರ್ತಾರೆ. ಆದರೆ ಭಕ್ತರ ಪ್ರಾರ್ಥನೆಯಿಂದ ಶ್ರೀ ಮಹಾಲಕ್ಷ್ಮಿಯ ಸಹವಾಸದಲ್ಲಿ ಅವರು ಶಾಂತ ಸ್ವರೂಪವನ್ನು ಪಡೀತಾರೆ. ಈ ಸ್ಥಳವನ್ನು ಉಗ್ರದಿಂದ ಶಾಂತಿಗೆ ಎಂಬ ದೇವರ ಪರಿವರ್ತನೆಯ ಸ್ಥಳವೆಂದು ಇಲ್ಲಿ ನಂಬಲಾಗುತ್ತೆ. ಈ ಸ್ಥಳಕ್ಕೆ ಯಾಕೆ ಕದ್ರಿ ಎಂಬ ಹೆಸರು ಬಂತು ಅಂತಂದರೆ, ಈ ಪ್ರದೇಶದಲ್ಲಿ ಕದಿರ ವೃಕ್ಷ ಎಂಬ ಮರವನ್ನು ಹೆಚ್ಚಾಗಿ ಬೆಳೆಸ್ತಿದ್ರಿಂದ ಈ ಸ್ಥಳಕ್ಕೆ ಕದ್ರಿ ಎಂಬ ಹೆಸರು ಬಂದಿದೆ. ಇಲ್ಲಿಯ ಪವಿತ್ರ ಕದಿರ ವೃಕ್ಷದ ಬಳಿ ನರಸಿಂಹಸ್ವಾಮಿ ಪ್ರತ್ಯಕ್ಷವಾಗಿದ್ದಾರೆಂಬ ಐತಿಹ್ಯ ಇದೆ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ, ಇಲ್ಲಿ ನರಸಿಂಹಸ್ವಾಮಿಯು ಲಕ್ಷ್ಮೀ ದೇವಿಯೊಂದಿಗೆ ನೆಲೆಸಿದ್ದು ಲಕ್ಷ್ಮೀ ನರಸಿಂಹ ರೂಪದಲ್ಲಿ ಪೂಜೆ ಮಾಡಲಾಗುತ್ತದೆ. ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿರುವ ಮೂರ್ತಿಯು ಸ್ವಯಂ ಉದ್ಭವ ಮೂರ್ತಿ ಎಂದು ಹೇಳಲಾಗುತ್ತದೆ. ಈಗಲೂ ದೇವರ ತಲೆ ಭಾಗದಲ್ಲಿ ಉಷ್ಣತೆ ಇರುತ್ತದೆ ಎಂದು ಕೂಡ ಇಲ್ಲಿ ನಂಬಲಾಗ್ತಿದೆ. ಇನ್ನೊಂದು ವಿಶೇಷ ಏನಂತಂದರೆ, ಇಲ್ಲಿರೋ ಮೂರ್ತಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹನ ಪಾದದ ಬಳಿ ಪರಮ ಭಕ್ತನಾದ ಶ್ರೀ ಪ್ರಹ್ಲಾದನ ಮೂರ್ತಿ ಕೂಡ ಇದೆ. ಇಲ್ಲಿ ಪ್ರತಿದಿನವೂ ವಿಶೇಷ ಪೂಜೆಗಳು, ಅಲಂಕಾರಗಳು ಮತ್ತು ತೀರ್ಥ ಪ್ರಸಾದಗಳು ನಡೀತಲೇ ಇರುತ್ತೆ. ಪ್ರತಿದಿನ ದೇವರಿಗೆ ಬೆಳ್ಳಿ ಅಲಂಕಾರ ಮಾಡಲಾಗುತ್ತೆ. ವಿಶೇಷ ದಿನದಲ್ಲಿ ಮಾತ್ರ ಸ್ವರ್ಣ ಕವಚ, ಮುತ್ತಿನ ಹಾರಗಳು ಮತ್ತು ಹೂವಿನಿಂದ ಅಲಂಕಾರ ಮಾಡಿ ಮೂರ್ತಿಗೆ ವಿಶೇಷ ಶೋಭೆ ನೀಡುವಂಥರ ಅಲಂಕಾರ ಮಾಡಿರ್ತಾರೆ. ಇದು ದಕ್ಷಿಣ ಭಾರತದಲ್ಲಿ ಇರುವ ಪ್ರಮುಖ ಲಕ್ಷ್ಮೀ ನರಸಿಂಹ ದೇವಾಲಯಗಳು ಇದು ಕೂಡ ಒಂದಾಗಿದೆ.
ಈ ದೇವಸ್ಥಾನದ ಕಥೆಯು ನಾರದ ಮಹರ್ಷಿಗಳಿಂದ ಪ್ರಾರಂಭ ಆಗಿ ಪಾಂಡವರು ತಪಸ್ಸು ಮಾಡಿದ ಕಾಲದಿಂದಲೂ ಕೂಡ ಇದೆ. ನರಸಿಂಹ ಅವತಾರ ಇಲ್ಲಿ ವಿಶೇಷ ರೂಪದಲ್ಲಿ ಪೂಜಿಸಲ್ಪಡುತ್ತದೆ. ಈ ದೇವಸ್ಥಾನದ ಗೋಪುರವು ತುಂಬ ವೈಭವದಿಂದ ಕೂಡಿದೆ. ಇಲ್ಲಿ ಒಂದು ಸಲ ಭೇಟಿ ಕೊಡಿ, ತುಂಬ ಅದ್ಭುತವಾದ ಸ್ಥಳ ಆಗಿದೆ ಇದು. ಇಲ್ಲಿಗೆ ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಪಡ್ಕೊಂಡು ದೈವಿಕ ಶಕ್ತಿ ಅನುಭವಿಸಿ ಜೀವನದಲ್ಲಿ ಶಾಂತಿ ನೆಮ್ಮದಿನ ಪಡ್ಕೊಳ್ಳಿ. ದೇವಸ್ಥಾನ ಸುತ್ತಮುತ್ತ ವಾತಾವರಣ ಎಷ್ಟು ತುಂಬ ಚೆನ್ನಾಗಿದೆ ಅಂತಂತಂದರೆ ಮನ್ಸಿಗೆ ಅಷ್ಟು ಹಿತ ಕೊಡುತ್ತೆ. ದಯವಿಟ್ಟು ಒಂದ್ಸಲಿ ವಿಸಿಟ್ ಮಾಡಿ.
ಇಲ್ಲಿ ದೇವರ ದರ್ಶನ ಮಾಡೋದು ಕೂಡ ಒಂದು ಮಹಾ ಪುಣ್ಯಕಾರ್ಯ ಅಂತ ನಂಬಲಾಗುತ್ತೆ. ಕದ್ರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಮೋ ನಮಃ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.